ನಮಸ್ಕಾರ.
ನಮಸ್ತೆ.
ಇಲ್ಲಿ ಯಾವ್ಯಾವ ಬೆಳೆ ಹಾಕಿದ್ದೀರಾ ಸರ್ ಈಗ?
ಇಲ್ಲಿ ಸರ್ ನಾವು ಈ ನೀರನ್ನು ಬೇಡದೇ ಇರತಕ್ಕಂಥ, ನೀರಿನ ಅವಶ್ಯಕತೆ ಇಲ್ಲ ಇಲ್ಲಿ, ಯಾವುದೇ ಬೋರು ಯಾವುದೂ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ.
ಇನ್ನು ಕೃಷಿ ಹೊಂಡ ಈಗ ಮಾಡ್ತಾಯಿದ್ವಿ, ಕೃಷಿ ಹೊಂಡದಲ್ಲೂ ನೀರಿಲ್ಲ.
ಒಟ್ಟಲ್ಲಿ ನೀರಿಲ್ದಲೇ.
ನೀರು ಇಲ್ದಲೇ ಬೆಳೆ ಬೆಳೆಯೋದು ಹೇಗೆ ಅಂತ ಹೇಳ್ಬಿಟ್ಟು ನೀರನ್ನು ಬೇಡದ ಬೆಳೆಗಳೇನಿದೆ ಅಂಥ ಬೆಳೆಗಳನ್ನ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ.
ಹಾಂ
ಇದರಲ್ಲಿ ಮುಖ್ಯವಾಗಿ ಗೋಡಂಬಿ, ನೆಲ್ಲಿ, ಹುಣಸೆ ಮಾಡಿದ್ದೀನಿ.
ಹಾಂ. ಗೋಡಂಬಿ.
ಮಹಾಗನಿ ಇದೆ ಸುತ್ತವ, ಅರಳಿದೆ, ತೊಗರಿ ಇದೆ, ಅವರೆ ಇದೆ, ಈ ಥರ ಅಗಸೆ ಇದೆ.
ಹಾಂ ಹಾಂ
ಈ ಥರ ಬೆಳೆಗಳನ್ನ ಇಟ್ಟಿದ್ದೀನಿ. ಈ ಅಗಸೆಗೆ, ಗೋಡಂಬಿಗೆ, ಹುಣಸೆಗೆ, ನೆಲ್ಲಿಗೆ ಇವಕ್ಕೆ ಯಾವಕ್ಕೂ ನೀರು ಬೇಕಿಲ್ಲ.
ಹಾಂ.
ಇದ್ರ ಜೊತೆಗೆ ಸ್ವಲ್ಪ ಚಕ್ಕೆನ ಸಂಯೋಜನೆ ಮಾಡಬೇಕು ಅಂತ ಇದ್ದೀವಿ.
ಇದು ಎಷ್ಟು ಎಕರೆಲಿ ಮಾಡಿದ್ದೀರಾ ಸರ್?
ಇದು 1 ಎಕರೆ.
ಒಂದು ಎಕರೆಯಲ್ಲಿ ಒಟ್ಟು ಎಷ್ಟು ಬೆಳೆ?
1 ಎಕರೆ. ಇದರಲ್ಲಿ ನಾವೊಂದು 10 ಬೆಳೆ ಇಟ್ಟಿದ್ದೀವಿ ಸರ್ ನಾವೀಗ.
ಹಾಂ, ಇದು ನೀರಿಲ್ದಲೇ ಬೆಳೆಯುವಂಥದ್ದು.
ನೀರಿಲ್ದಲೇ ಬೆಳೆಯೋಂಥವು ಎಲ್ಲವನ್ನು ನೀರಿಲ್ದಲೇ ಬೆಳೆಯೋಂಥವನ್ನೇ ಇದರಲ್ಲಿ ಸಂಯೋಜನೆ ಮಾಡಿದ್ದೀವಿ.
ಹಾಂ
ಈಗ ಇದರಲ್ಲಿ ಪ್ರಧಾನವಾಗಿ ಹುಣಸೆ, ನೆಲ್ಲಿ, ಗೋಡಂಬಿನ ಮಾಡಿದ್ದೀವಿ.
ಹಾಂ.
ಇದು 2 ವರ್ಷದ ಗಿಡ. ಈ ನೀರಿಲ್ದಲೇ 2 ವರ್ಷಕ್ಕೆ ಈಗ ಬಂದಿದೆ.
ಇವೆಲ್ಲ 2 ವರ್ಷ. ಹಾಂ
ಇಟ್ಟಾಗ ಆಗಸ್ಟಲ್ಲಿ ಇಟ್ಟಿದ್ವಿ, ಆವಾಗ ಮಳೆ ಹೋಯ್ತು ಒಂದು ತಿಂಗಳು.
ಹಾಂ
ಸಣ್ಣ ಗಿಡ ಒಂದೊಂದು 10-10 ಲೀಟ್ರ್ ನೀರು ಹಾಕಿದ್ವಿ.
ಹಾಂ.
ನೆಕ್ಸ್ಟು ಇನ್ನೊಂದು ಸರಿ ಮುಂಗಾರು ಮಳೆ ಲೇಟ್ ಆಯಿತು, ಬೇಗ ಸ್ಟಾರ್ಟ್ ಆಗಲಿಲ್ಲ.
ಹ್ಞೂ. ಹಾಂ
ಆವಾಗ ಎರಡು ಸರಿ 20-20 ಲೀಟ್ರ್ 2 ಸರಿ ಹಾಕಿದ್ವಿ.
ಹಾಂ
50 ಲೀಟ್ರ್ ನೀರು ಕೊಟ್ಟಿದ್ವಿ ಇಟ್ಟಾಗಿನಿಂದ ಗಿಡಕ್ಕೆ ಅಷ್ಟೇ. ಈಗೇನೂ ಇಲ್ಲ. ಈಗ ಅದರೊಳಗಡೆ ನಾವು ಎಲ್ಲ ಆಹಾರ ಬೆಳೆನೂ ಬೆಳಿಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಹಾಂ.
ಆದರೆ ಮಳೆ ಇಲ್ದಲೇ ಇರೋದ್ರಿಂದ ಏನು ಬೆಳೆಯೋಕ್ಕಾಗಿಲ್ಲ. ಇದರೊಳಗೆ ಈಗ ಮೆಣಸಿನ ಗಿಡ ಹಾಕಿದ್ದೀವಿ, ಚೆಂಡು ಹೂವು ಹಾಕಿದ್ದೀವಿ, ಟೊಮೊಟೊ ಹಾಕಿದ್ದೀವಿ, ನುಗ್ಗೆ ಹಾಕಿದ್ದೀವಿ.
ಓ, ಮಳೆ ಆಶ್ರಿತಕ್ಕೆ ಎಲ್ಲ.
ಎಲ್ಲ ಮಳೆ ಆಶ್ರಿತವಾಗಿ.
ಹಾಂ ಹಾಂ
ಈಗ ಮಳೆ ಸರಿಯಾಗಿ ಬರ್ದಲೇ ಇರೋದ್ರಿಂದ ನಾವು ಬೆಳೆನ ಬೆಳೆಯೋಕ್ಕಾಗಿಲ್ಲ.
ಹಾಂ ಹಾಂ.
ನೋಡಿ, ಪ್ರತಿ ಗಿಡದ ಹತ್ರ ಈಗ ತರಕಾರಿ ಎಲ್ಲ ಬೆಳೆದಿದ್ದೀವಿ, ತರಕಾರಿ ಗಿಡಗಳನ್ನು ಹಾಕಿದ್ದೀವಿ.
ಅವರೇ ಗಿಡ. ಹಾಂ ಹಾಂ ಹಾಂ
ಆದರೆ ಈ ವರ್ಷ ಏನಾಯಿತು ಅಂದರೆ ಮಧ್ಯೆ ಮಳೆ ಸರಿಯಾಗಿ ಬರ್ದಲೇ ಇರೋದ್ರಿಂದ ನಾವು ಇದರಲ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಆಹಾರ ಬೆಳೆಗಳನ್ನ ಬೆಳೆಯೋಕ್ಕಾಗಿಲ್ಲ.
ಹಾಂ ಹಾಂ ಹಾಂ.
ಆದರೆ ಮರ ಗಿಡಗಳ ಬೆಳೆ ಏನಿದೆ ಇದೆಲ್ಲ ಚೆನ್ನಾಗಿ ಬಂದಿದೆ.
ಆದರೂ ಬೆಳವಣಿಗೆ ಚೆನ್ನಾಗಿದೆ ಅಲ್ಲ ಸರ್ ಇವೆಲ್ಲ?
ಈಗ ನೋಡಿ, ತುಂಬ ಚೆನ್ನಾಗಿದೆ.
ಹಾಂ
ಈಗೇನಂದರೆ ನೀವು ಉಳುಮೆನ ಮಾಡಿದ್ವಿ, ಇನ್ನು ನೆಕ್ಸ್ಟು ಒಂದು ಇಲ್ಲ, ಉಳುಮೆ ಅವಶ್ಯಕತೆ ಇಲ್ಲ.
ಹಾಂ. ಈ ಉಳುಮೆಯನ್ನು ಅವಶ್ಯಕತೆ ಇಲ್ಲ ಇದಕ್ಕೆ ಅನ್ಸುತ್ತೆ. ಹಾಂ ಹಾಂ
ಆದರೆ ಈ ಗಿಡ ಏಳೋವರೆಗೂ ಕಳೆ ಇದ್ದರೆ ಕಷ್ಟ ಅಂತ ಹೇಳ್ಬಿಟ್ಟು ಉಳುಮೆ ಮಾಡಿದ್ವಿ.
ಹಾಂ ಹಾಂ
ನೆಕ್ಸ್ಟ್ ನಿಲ್ಲಿಸ್ಬೇಕು ಅಂತ ಉಳುಮೆನ.
ಹಾಂ
ಈಗ ನಮ್ಮ ಕಲ್ಪನೆ ಏನು ಅಂದರೆ ಉಳುಮೆ ಮಾಡಿದ್ರೆ ಉದ್ಧಾರ ಆಗಲಿಲ್ಲ ಅಂತ.
ಹಾಂ ಹಾಂ ಹಾಂ.
ಉಳುಮೆಗೇನೆ ದುಡ್ಡು ರೈತರದ್ದೆಲ್ಲ ಖರ್ಚಾಗುತ್ತೆ, ಅದು ನಿಲ್ಲಿಸ್ಬೇಕು ಅಂತ ಇದ್ದೀವಿ.
ಹೌದು.
ಆದರೆ ಸಡನ್ನಾಗಿ ನಿಲ್ಸೋಕ್ಕಾಗಲ್ಲ.
ಹಾಂ
ಅದು ಇದು ಉಳುಮೆ ಮಾಡಿದ ನೆಲ ಆಗಿದ್ದರಿಂದ ಈ ಗಿಡಗಳು ಏಳೋವರೆಗೂ ಉಳುಮೆ ಮಾಡೋದು ಒಳ್ಳೇದು ಅಂತ.
ಹಾಂ.
ನೀರು ಚೆನ್ನಾಗಿ ಕುಡಿಯುತ್ತೆ, ಆವಾಗ ಮುಂದೆ ನೆಕ್ಸ್ಟು ನಿಧಾನವಾಗಿ ನಿಲ್ಲಿಸ್ಬೇಕು.
ಈ ಈ ರೀತಿ ಎಕ್ಸ್ಪೆರಿಮೆಂಟ್ ಯಾರಾದರೂ ಮಾಡಿದ್ದಾರಾ ಸರ್ ಇಲ್ಲಿ ಈ ಭಾಗದಲ್ಲಿ?
ಅಲ್ಲ, ಈಗ ಈ ಭಾಗದಲ್ಲಿ ಯಾರೂ ಮಾಡಿಲ್ಲ.
ಹಾಂ ಹಾಂ
ನಾವೀಗ ಹೊಸದಾಗಿ ಜನರಲ್ಲಿ ಈಗ ಏನಾಗಿದೆ ಅಂದರೆ, ನೀರು ಭೂಮಿನಲ್ಲಿರೋ ನೀರು ಶಾಶ್ವತ ಅಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ.
ಹಾಂ ಹಾಂ
ಆದರೂ ನಾವು ಅಂತರ್ಜಲ ನಂಬ್ಕೊಂಡು ಏನೂ ಬೆಳೆಯೋಕ್ಕಾಗಲ್ಲ.
ಹಾಂ
ಅದರಿಂದ ನಮ್ಮ ಜಮೀನು, ನನಗಿರೋ ಜಮೀನಿನಲ್ಲಿ ನಾನು ಮೂರನೇ ಒಂದು ಭಾಗ ಉಳುಮೆ ಮಾಡಿಲ್ಲ.
ಹಾಂ
ಮೂರನೇ ಒಂದು ಭಾಗಕ್ಕೆ ನೀರಿಲ್ಲ, ಮೂರನೇ ಒಂದು ಭಾಗಕ್ಕೆ ಮಾತ್ರ ಉಳುಮೆ ಮಾಡಿ ನೀರು ಕೊಡಬೇಕು ಅನ್ನುವಂಥ ಕಲ್ಪನೆನ ಇಟ್ಕೊಂಡು ರೈತರು ಎಲ್ಲರೂ ಆ ರೀತಿ ಅಳವಡಿಸ್ಕೋಬೇಕು ಅಂತ ನನ್ನ ಉದ್ದೇಶ.
ಹಾಂ
ಅದಕ್ಕೆ ನಾನು ನಮ್ಮ ಭೂಮಿಯ ಮೂರನೇ ಒಂದು ಭಾಗನ ನೀರಿಲ್ದಲೇ ಕೃಷಿ ಮಾಡ್ಬೋದು ಅಂತ ತೋರಿಸಿದ್ದೀನಿ.
ಹಾಂ
ಇದರಲ್ಲಿ ತರಕಾರಿ, ಆಹಾರ ಬೆಳೆ ಎಲ್ಲದನ್ನೂ ಬೆಳಿಬೇಕು ಅಂತ ಇದ್ದೀನಿ.
ಹಾಂ ಹಾಂ.
ಆದರೆ ಮಳೆ ಸಕಾಲದಲ್ಲಿ ಬರದಲೇ ಇರೋದ್ರಿಂದ ನಾವು ಅದನ್ನೆಲ್ಲ ಬೆಳೆಯೋಕ್ಕಾಗಿಲ್ಲ. ಇದೇನಿ
ಇದಕ್ಕೆ ಗೌರ್ಮೆಂಟಿಂದ ಏನಾದರೂ ಸಬ್ಸಿಡೀಸ್ ಏನಾದರೂ ಇದೆಯಾ?
ಇಲ್ಲ, ನಾವು ಏನಾಗಿದೆ ಅಂದರೆ ಇವತ್ತು ಸರ್ಕಾರಿ ವ್ಯವಸ್ಥೆ ಹೇಗಾಗ್ಬಿಟ್ಟಿದೆ ಅಂತಂದರೆ, ಅವ್ರು ಕೊಡೋ ಸಬ್ಸಿಡಿ ನಾವು ಅವ್ರ ಹತ್ರ ಹೋಗಿ ಬರೋ ದಿನದ ಖರ್ಚು ಆಗಲ್ಲ.
ಹಾಂ ಹಾಂ ಹ್ಞೂ ಹಾಂ
ಅವ್ರೇನು ಮಾಡ್ತಾರೆ ಅಂತಂದರೆ, ಯಾರು ಅವ್ರಿಗೆ ನಾವು ಶಿಸ್ತುಬದ್ಧವಾಗಿ ಮಾತಾಡ್ತೀವಿ ಅಂದರೆ ನಮ್ಮ ಮಾತು ಅವ್ರಿಗೆ ಇಷ್ಟ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಇದಕ್ಕೆ ಯಾವುದು ಸಬ್ಸಿಡಿನ ತಗೊಳಕ್ಕೆ ಹೋಗಿಲ್ಲ.
ಹಾಂ
ಈ ಗಿಡಗಳಿಗೆ ಇದಕ್ಕೆಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ, ಆದರೆ ನಾವು ತಗೊಳಕ್ಕೆ ಹೋಗಿಲ್ಲ.
ಹಾಂ
ಏನಾಗ್ಬಿಟ್ಟಿದೆ ಅಂದರೆ, ಈ ಪಂಚಾಯತ್ಗೆಲ್ಲ ಈ ಹಳ್ಳಿ ರಾಜಕೀಯ ಇಂಟರ್ಫಿಯರ್ ಆಗಿಬಿಟ್ಟು ಮಾಡೋರಿಗೆ ಅರ್ಹತೆ ಇರೋರಿಗೆ ಫಲಾನುಭವಿಗಳಿಗೆ ಯಾರಿಗೂ ದುಡ್ಡು ಕೊಡಲ್ಲ.
ಹಾಂ ಹಾಂ ಹೌದು.
ಯಾರು ಫೋಟೋ ಮಾಡಿ ದುಡ್ಡು ತಗೊಂತ ಅಂಥವ್ರಿಗೆ ಹೆಚ್ಚು ಒತ್ತು ಕೊಡ್ತಾರೆ.
ಅವರ ಹಾಂ
ಹಂಗಾಗಿ ನಾವು ಏನು ಇದು ಮಾಡಿಲ್ಲ. ಇದಕ್ಕೆ ನಾನು ಒಂದು ಲಕ್ಷ ರೂಪಾಯಿನ ಇನ್ವೆಸ್ಟ್ ನಾನು ಓನಾಗಿ ಮಾಡಿದ್ದೀನಿ.
ಓನಾಗಿ ಮಾಡಿದ್ದು.
ಇದೆಲ್ಲ JCBನಲ್ಲಿ ಗುಂಡಿ ತೆಗೆದು ಪಕ್ಕದಲ್ಲೆಲ್ಲ ಚರಂಡಿ ಹೊಡೆದು ಬದು ಹಾಕಿದ್ದೆ.
ಹಾಂ ಹಾಂ.
ಇದಕ್ಕೆಲ್ಲ ಮೊಟ್ಟೆ ತುಂಬಿಟ್ಟು ಇದೆಲ್ಲ ಮೊಟ್ಟೆ ತುಂಬಿದ್ದೀನಿ.
ಇಲ್ಲಿ ಹಾಂ ಹಾಂ
ಇನ್ನು ಮುಂದೆ ಇನ್ನೂ ಸ್ವಲ್ಪ ತುಂಬಬೇಕು.
ಹಾಂ ಹಾಂ.
ಇದೆಲ್ಲ ಈಗ ನೀರು ಹಿಡ್ದಿಡ ಅಂತ ವ್ಯವಸ್ಥೆನ ಮಾಡಿದ್ದೀನಿ.
ಇಲ್ಲಿ ನೀರು ಹಾಂ
ಇದೆಲ್ಲ ಮೊಟ್ಟೆ ತುಂಬಿರೋದ್ರಿಂದ ಇದೆಲ್ಲ ನೀರನ್ನ ಎಷ್ಟು ಬೇಕಾದ್ರೂ ಹಿಡ್ದಿಡುತ್ತೆ.
ಹೌದೌದು.
ನಾವು ನೀರು ಇಂಗುವಿಕೆಗೆ ಅನುಕೂಲ ಆಗುತ್ತೆ ಅಂತ ನೀರು ಇಲ್ಲಿ ಇಂಗಬೇಕು, ನೀರು ಆಚೆ ಹೋಗಬಾರ್ದು ಅಂತ.
ಅಂದರೆ ಬಂದಂಥ ನಿಮ್ಮ ಹೊಲದೇ ನೀರು ಇಲ್ಲಿ ಇಂಗುತ್ತೆ. ಹಾಂ ಹಾಂ.
ಇಲ್ಲಿ ಹೆಚ್ಚಾದ ನೀರೆಲ್ಲ ಬಂದದ್ದು ಈ ಕೆಳಗಡೆ ಇಂಗೋಕೆ ವ್ಯವಸ್ಥೆ ಮಾಡಿದ್ದೀನಿ. ಅವಕ್ಕೆ ಹೆಚ್ಚಾದ ನೀರು ಕೊನೆಯಲ್ಲಿ ಒಂದು ಕೃಷಿ ಹೊಂಡನ ಈಗ ಮಾಡ್ತಾಯಿದ್ದೀನಿ, ಸ್ವಲ್ಪ ಆಗಿದೆ, ಸ್ಟಾಕ್ ಆಗಬೇಕು.
ಇಲ್ಲಿಂದ ಹೋಗಿದ್ದು ಅಲ್ಲಿ ಸ್ಟಾಕ್ ಆಗೋ ಥರ. ಹಾಂ
ಅದನ್ನು ಇದು ಇಂಪ್ರೂವ್ ಮಾಡಿ ಅದಕ್ಕೂ ನಾನೇನು ಯಾವುದಕ್ಕೂ ಅಪ್ಲೈ ಮಾಡಿಲ್ಲ, ಓನಾಗಿ ಮಾಡಿ ಅದಕ್ಕೆ ಇದು ಸಿಮೆಂಟ್ ಪ್ಲಾಸ್ಟ್ ಮಾಡಿ ನೀರನ್ನ ಸಂಗ್ರಹಿಸಿ ಇದರಲ್ಲಿ ಏನಾದ್ರೂ ಆಹಾರ ಬೆಳೆ ಬೆಳಿಬೇಕು ಅಂತ ಇದ್ದೀನಿ.
ಹ್ಞೂ ಹಾಂ ಹಾಂ ಹಾಂ.
ಇದಕ್ಕೇನು ಬೇಕಿಲ್ಲ, ಇದು ಬೇಕಿಲ್ಲ.
ಇವಕ್ಕೆಲ್ಲ ಏನು ನೀರು ಬೇಕಿಲ್ಲ. ಹಾಂ.
ಆದರೆ ಮಧ್ಯದಲ್ಲಿ ಒಂದು ಸಾಲು ಬೆಳೆನ ಆಹಾರ ಬೆಳೆನ ಬೆಳಿಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ಅದಕ್ಕೂ ಪ್ಲ್ಯಾನ್ ಮಾಡಿದ್ದೀನಿ. ಏನೋ ಸಾಮಾಜಿಕ ಇದು ಪುತ್ತೂರಿಂದ ತಂದಿದ್ದು, ಪುತ್ತೂರು ಗೌರ್ಮೆಂಟ್ ಫಾರಮಿಂದ ತಂದಿದ್ದು.
ಗೋಡಂಬಿ ಎಲ್ಲಿಂದ ತಂದಿದ್ರಿ ಸರ್ ಇದು? ಹಾಂ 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 ಹಾಂ.
ಇದು ನೆಲ್ಲಿ ಇದು ಆಂಧ್ರ ಪ್ರದೇಶ,
ನೆಲ್ಲಿಕಾಯಿ ಗಿಡ? ಹಾಂ ಹಾಂ ಹಾಂ. ಹುಣಸೆ?
ಹುಣಸೆ ಬುಕ್ಕಾಪಟ್ಟಣದಿಂದ ತಂದಿದ್ವಿ, ಲೋಕಲ್ ಹುಣಸೆ.
ಹಾಂ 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 ಹಾಂ. ಮಹಾಗನಿ
ಮಹಾಗನಿನ ಇದರಿಂದ ತಗೊಂಡಿದ್ವಿ, ಫಾರೆಸ್ಟ್ ಇಲಾಖೆಯಿಂದ ತಗೊಂಡಿದ್ವಿ.
ಫಾರೆಸ್ಟಿಂದ.
ಅದೊಂದೇ ನಾವು ಅದು 5 ರುಪೀಸ್ ಹಂಗೆ ಗಿಡ ಕೊಟ್ಟಿದ್ದರು, ತಂದಿದ್ವಿ.
ಹಾಂ
ನಮ್ಮಿದೇನು ಅಂದರೆ, ಈಗ ನಾವು ಕಸ ಉತ್ಪತ್ತಿ ಮಾಡೋಕ್ಕೆ ಗಿಡ ಬೆಳೆಸ್ಬೇಕು ಅಂತ ಹೇಳ್ತಾರೆ. ನಮ್ಮಿದೇನು ಅಂದರೆ ಯಾವುದು ಆದಾಯ ಕೊಡಲ್ಲ ಅಂತ ಏನು ಗಿಡನೂ ಬೆಳಿಬಾರ್ದು ಅಂತ ರೈತರು.
ಹ್ಞೂ ಹಾಂ ಹಾಂ ಹಾಂ,
ಈಗ ಅಗಸೆ ಗಿಡ, ಇದು ನಾವು ಈಗ ಆದಾಯ ಕೊಡಲ್ಲ ಅಂತ ಹೇಳಂಗಿಲ್ಲ. ಇದು ಒಂದು kg 600 ರೂಪಾಯಿ ಇದೆ ಬೀಜ.
ಹೌದು. ಹಾಂ, ಹೌದು.
ನಾವು ಒಂದು 500ಕ್ಕಾರು ಮಾರ್ಬೋದು. ಒಂದು kg ಬಂದ್ರೂ ಲಾಭನೇ. ನಾವು ಕುರಿ ಮೇಕೆಗೆ ಆಹಾರ ಆಗುತ್ತೆ, ಬೇಡ ಅಂದರೆ ಗೊಬ್ಬರ ಆಗುತ್ತೆ, ಬಿಟ್ಟರೆ ಬೀಜ ಆಗುತ್ತೆ.
ಇನ್ನು ಕುರಿ ಮೇಕೆಗಳಿಗೆ ಸೊಪ್ಪಾಗುತ್ತೆ. ಹೌದು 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 ಹೌದು.
ಆ ಥರ ನಾವು ಈ ಕೆಲವರು ಈ ಸುಬಾಬುಲ್ಲ ಬದುನಲ್ಲಿ ಹಾಕಿದ್ವಿ.
ಪೂರ್ತಿ ಪೂರ್ತಿ ಬದುವಲ್ಲಿ ಹಾಕೊಂಡಿದೆ.
ಇದನ್ನೇ ಫೆನ್ಸಿಂಗ್ ಆಗಿ ಮಾರ್ಪಡಿಸ್ಬೇಕು ಅಂತ ಹಾಕಿದ್ವಿ. ಸ್ವಲ್ಪ ದಪ್ಪ ಆದಾಗ ಇದಕ್ಕೆ ಒಂದು ದಪ್ಪರ ತಂತಿ ಬಿಟ್ಬಿಟ್ರೆ ಅದು ಅದ್ರೊಳಕ್ಕೆ ಹೋಗ್ಬಿಡುತ್ತೆ.
ಹಾಂ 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 ಹಾಂ. ಒಂದು ತಂತಿ. ಹೌದೌದು ಹೌದು.
ಈ ಚಿಕ್ಕದ್ರೆ ಬಿಡಬಾರ್ದು, ಚಿಕ್ಕದ್ರೆ ಬಿಟ್ಟರೆ ಗಿಡ ಕಟ್ಟಾಗಿ ಬಿದ್ದೋಗುತ್ತೆ.
ಹಾಂ ಹಾಂ ಹಾಂ. ದಪ್ಪ ಇದಾದ್ಮೇಲೆ
ದಪ್ಪ ಆದಮೇಲೆ ಬಿಟ್ಟರೆ ಅದು ತಂತಿ ಅದ್ರೊಳಗೆ ಹೋಗ್ಬಿಡುತ್ತೆ, ಮರದೊಳಗೆ ಹೋಗ್ಬಿಡುತ್ತೆ.
ಅದನ್ನೇ ಉಪಯೋಗ
ಅದು ಒಂದು 15 ವರ್ಷ ನಿಮಗೆ ಯಾವ ಪ್ರಾಣಿಗಳು ಬರ್ದಂಗೆ ತಡಿಬೋದು, ನಾವು ಉಪಯೋಗಿಸ್ಬೋದು.
ಫೆನ್ಸಿಂಗ್ ರೀತಿ ನಾವು ಉಪಯೋಗಿಸ್ಬೋದು.
ಇದಿನ್ನೂ ದಟ್ಟಾಗಿತ್ತು, ಈ ಬೇಸಿಗೆನಲ್ಲಿ ಬೆಂಕಿ ಬಿದ್ದು ಸ್ವಲ್ಪ ಇದಾಗಿದೆ.
ಹಾಂ,
ಈಗ ಹೋದ ವರ್ಷದಿಂದ ಟ್ರೈ ಮಾಡ್ತಲೇ ಇದ್ದೀನಿ ಅದನ್ನ ಮತ್ತೆ ಹಾಕೋದಕ್ಕೆ ಅಂತ. ಈಗ ಮಳೆ ಸರಿಯಾಗಿಲ್ದಲೇ ಇರೋದ್ರಿಂದ ನಿಲ್ತಾ ಇಲ್ಲ. ಈಗ ನೋಡ್ದಂಗೆ ನೋಡಿ ಉತ್ಕೃಷ್ಟವಾಗಿ ಬಂದಿದೆ.
ಹೌದು, ತುಂಬ ಚೆನ್ನಾಗಿ ಬಂದಿದೆ ಸರ್.
ಈ ಕಡೆ ಅರಳಿತ್ತು, ಬೆಂಕಿನಲ್ಲಿ ಹೋಗ್ಬಿಡ್ತು, ಮತ್ತೆ ಆಗಿಲ್ಲ. ಈಗ ನೋಡಿ ಈ ಕಡೆ ಅರಳಿದೆ ನೋಡಿ.
ಹಾಂ ಹಾಂ,
ನಾವು ನಮ್ಮ ಉದ್ದೇಶ ಏನು ಅಂದರೆ, ಈಗ ರೈತರು ಏನು ತಿಳ್ಕೊಂಡಿದ್ದಾರೆ, ಬದು ಅಂದರೆ ವೇಸ್ಟ್ ಅಂತ.
ಹೌದು.
ನಮ್ಮ ಕಲ್ಪನೆ ಏನು ಅಂದರೆ, ಬದುನಲ್ಲೇ ಹೊಲಕ್ಕಿಂತ ಹೆಚ್ಚಿನ ಆದಾಯ ಬದುನಲ್ಲಿ ಬರಬೇಕು ಅಂತ.
ಹಾಂ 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 ಹಾಂ
ಈಗ ನಾವು ನೀವು ಅಲ್ಲಿ ಅಡಿಕೆ ಗಿಡ ನೋಡಿರಲ್ಲ, ಅದರಲ್ಲೂ ಅಷ್ಟೇ ನಾವು ಬದುನಲ್ಲಿ ಅಡಿಕೆ ಮತ್ತು ತೆಂಗಿಟ್ಟಿದ್ವಿ ಬದುಗೆಯಲ್ಲಿ.
ಹಾಂ
ಆಮೇಲೆ ಅರಣ್ಯ ಕೃಷಿನೂ ಅಳವಡಿಸಿದ್ವಿ. ಅದರಿಂದ ಈ ರೈತರು ಏನು ತಿಳ್ಕೊಂಡಿದ್ದಾರೆ ನೋಡಿ, ಇದು ಅರಳಿ ಗಿಡ, ಇದು ಹೋದ ವರ್ಷ ಹಾಕಿರೋದು, ಇದು ಎರಡನೇ ವರ್ಷ, ಇದೊಂದು 5 ವರ್ಷ 6 ವರ್ಷ ಇರುತ್ತೆ ಗಿಡ, ಅರಳಿ ಗಿಡ.
ಹಾಂ ಹಾಂ. ಅರಳು ಗಿಡ. ಹಾಂ
ಇದು ನಿಮಗೆ ಸುತ್ತ 1 ಎಕರೆ ಬದುನಲ್ಲಿದ್ದರೆ ನಿಮಗೆ ಒಂದು 50 kg ಅಷ್ಟು ಅರಳು ಬರುತ್ತೆ.
ಹಾಂ ಹಾಂ.
4,000 ನಿಮ್ಮ ಖರ್ಚೆಲ್ಲ ಇದರಲ್ಲೇ ಮೇಂಟೈನ್ ಆಗುತ್ತೆ.
ಹೌದು
ಒಂದಷ್ಟು ಬದುನಲ್ಲಿ ನುಗ್ಗೆ ಗಿಡ, ಅರಳು, ಅವರೆ, ತೊಗರಿ, ಯಾವುದು ಈಗ ನಾವು ತೊಗರಿ ಗಿಡ ಅಂದ್ರೆ ವರ್ಷ ವರ್ಷ ಹಾಕ್ಬೇಕು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ರೈತರು.
ಹೌದು ಹೌದು ಹೌದು.
ಅದು ತಪ್ಪು ಕಲ್ಪನೆ.
ಒಂದ್ಸಲ ಹಾಕಿದ್ರೆ ಹಾಂ
ಕನಿಷ್ಠ ಒಂದು 4-5 ವರ್ಷ ಇರುತ್ತೆ. ಅವರೇ ಗಿಡನೂ ಅಷ್ಟೇನೆ, ಅವರೇ ಗಿಡನೂ ವರ್ಷ ವರ್ಷ ಹಾಕ್ಬೇಕಾಗಿಲ್ಲ. ಇದರಲ್ಲಿತ್ತು. ನಾನೇನು ಮಾಡಿದೆ, ಈ ಗುಣಿ ಗುಣಿಗೆ ಹಾಕಿದ್ದೆ ಹೋದ ವರ್ಷ, ಪ್ರತಿ ಗಿಡದ ಬುಡಕ್ಕೂ ನಂದು ಹಾಕಿದ್ದೆ.
ಹಾಂ.
ಯಾರಿಗೆ ಏನು ಮಾಡಿದೆ, ಒಂದಷ್ಟು ಉದ್ದು ದೊಡ್ಡದಾಗಿರೋದು ಕಟ್ ಮಾಡ್ಕೊಂಡು ಹೋಗಪ್ಪ ಅಂದ್ರೆ ಅವ್ನು ಬುಡಕ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟೆ, ಎಲ್ಲ ಒಣಗಿ ಹೋಗ್ಬಿಟ್ಟು. ಒಂದು 100 ಗುಣಿ ಇತ್ತು ಹೋದ ವರ್ಷ ಹಾಕಿದ್ದು ಅವರೇ ಗಿಡ. ಜನ ಒಂದು ವರ್ಷ ಹಾಕಿದ್ನ ಅಲ್ಲೇ ಬಿಟ್ಟರೆ ಆ ಗಿಡ ಮತ್ತೆ ಪರಿವರ್ತನೆ ಆಗ್ತಾ ಹೋಗುತ್ತೆ.
ಮತ್ತೆ ಡೆವಲಪ್ ಆಗುತ್ತೆ. ನುಗ್ಗೆ ಯಾವ್ದು ಸರ್ ವೆರೈಟಿ?
ಇದು ಭಾಗ್ಯ ತಳಿ, ಇದು ಇದರಿಂದ ತರಿಸಿದ್ದು ಬಾಗಲಕೋಟೆಯಿಂದ.
ಹಾಂ, ಭಾಗ್ಯ. ಹಾಂ ಹಾಂ.
ಇದು ರೈತರು ಈ ಥರ ಅರಳು, ಅವರೆ, ತೊಗರು ಇಲ್ಲ ಇನ್ನು ಇಲ್ಲ ಬಿಟ್ಟಿಲ್ಲ.
ಹೂವಾಗಿದೆ ಅಲ್ಲ ಸರ್ ಇದಲ್ಲೇ? ಕಾಯಿ ಬಿಟ್ಟಿದೆಯಾ ಇದು?
ಹೋದ ವರ್ಷ ಬಿಟ್ಟಿತ್ತು ಸ್ವಲ್ಪ, ಇಲ್ಲ ಒಂದು 4-5 ಗಿಡ.
ಹೂವಾಗಿದೆ. ಹಾಂ ಹಾಂ.
ಈಗ ಜಾಸ್ತಿ ಮಾಡಿದ್ದೀವಿ, ಇನ್ನು ಈಗೆಲ್ಲ ಹೇಳ್ತಾ ಇದೆ. ನೀರಿಲ್ದಲೇ ಇರೋದ್ರಿಂದ ಒಂದೇ ಸರಿ ಒಂದೇ ಸಮನಾಗಿ ಬರ್ತಾ ಇಲ್ಲ.
ಅಂದರೆ ಇವಾಗ
ಆ ಭಾಗ ಏನು ಮಾಡಿಲ್ವಾ? ಆ ಭಾಗ ಒಂದ್ ಸ್ವಲ್ಪ.
ಅದು ನನ್ನ ತಮ್ಮಂದದು. ಅವರು ಮಾಡಿದ್ರು, ಅವ್ರು ಮೇಂಟೈನ್ ಮಾಡಿಲ್ಲ.
ಅಂದರೆ ಹಾಂ, ನೋಡಿ ಅವರು ಇಟ್ಟಿದ್ದಾರೆ.
ನಾನು ತಂದು ಕೊಟ್ಟಿದ್ದೆ ಅವ್ರಿಗೆ ಗಿಡ ಎಲ್ಲ.
ಬಟ್ ಇವಾಗ ಏನಂದ್ರೆ ತೆಂಗು ಮತ್ತೆ ಅಡಿಕೆ, ಹೊಲಗಳಲ್ಲೆಲ್ಲ ಅಡಿಕೆ ಇಡ್ತಾ ಇದ್ದಾರೆ.
ಗಿಡ ಎಲ್ಲ ಕೊಟ್ಟಿದ್ದೆ. ಹಾಂ
ಆ ಅಡಿಕೆ ಇಟ್ಟು ಬೋರ್ ಹಾಕ್ಸ್ತಾರೆ, ನೀರ್ ಬೀಳಲ್ಲ, ಮತ್ತೆ ಬರಗಾಲ ಬರುತ್ತೆ, ಅಡಿಕೆ ಹೋಗುತ್ತೆ, ಹಿಂಗೆ ತುಂಬಾ ನಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ ರೈತರು.
ಹಾಂ, ನಷ್ಟಕ್ಕೆ ಒಳಗಾಗ್ತದೆ.
ಈ ರೀತಿ ಮಾಡ್ಕೊಳೋದ್ರಿಂದ ರೈತನಿಗೆ ಮುಂದೆ ಒಂದ್ ದಿವಸ ಲಾಭ ಬರುತ್ತೆ ಅಂತ.
ಲಾಭ ಇದೆ. ಏನಾಗಿದೆ ಅಂದರೆ ಈಗ ಈಗ ಅಡಿಕೆ ಥರ ಒಂದೇ ಸರಿ ಹಣ ಬರ್ದಿದ್ರು ಸಹ ಖರ್ಚಿಲ್ದಲೇ ಇರೋದ್ರಿಂದ ಇದರಲ್ಲಿ ನಾವು ಈಗ ಚಕ್ಕೆ ಗಿಡ ಹಾಕ್ಬೇಕು ಅಂತ ಇದ್ದೀವಿ.
ಹಾ ಹಾ ಹಾ
ಓಗುಣಿ ಇರೋದಕ್ಕೆಲ್ಲ ನಾವು ಇದು ಈಗೇನು ಈಗ ಆಧುನಿಕ ಒಂದು ಬೆಳೆ ಬರ್ತಾ ಇದೆಯಲ್ಲ ಮೆಕಡೋಮಿಯಾ, ಅವನ್ನೊಂದು 20 ಒಂದು 10 ಗಿಡ ಹಾಕ್ಬೇಕು ಅಂತ ಇದೀವಿ.
ಮೆಕಡೋಮಿಯಾ.
1,500 ರೂಪಾಯಿ ಒಂದು ಗಿಡ ಜಾಸ್ತಿ ಆಗಿರೋದ್ರಿಂದ ಓಗುಣಿಗಳಿಗೆ ಹಾಕ್ಬೇಕು ಅಂತ ಇದ್ದೀವಿ.
ಹಾ ಹೌದು.
ಆಮೇಲೆ ಸುತ್ತ ಚಕ್ಕೆ ಗಿಡ ಹಾಕ್ಬೇಕು ಅಂತ ಇದ್ದೀವಿ, ಅದಕ್ಕೂ ನೀರು ಬೇಕಿಲ್ಲ.
ಹಾ ಇದೆಲ್ಲ ಏನ್ ಅಳತೆಗಿದೆ ಇಟ್ಟಿದ್ದೀರಾ ಸರ್?
ಇದು 10 ಅಡಿಗೆ ಒಂದು ಗಿಡ ಇಟ್ಟಿದ್ದೀವಿ, ಎಲ್ಲ ಗಿಡನೂ 10 ಅಡಿಗೆ ಇಟ್ಟಿದ್ದೀವಿ.
ಎಲ್ಲ ಗಿಡನು ಹುಣಸೆ ಸ್ವಲ್ಪ ದೊಡ್ಡದಾದ್ರೆ ಇದಕ್ಕೆ ಪ್ರಾಬ್ಲಮ್ ಆಗಲ್ಲ.
ಅದು ಈಗ ನಾವೇನು ಹೇಳ್ತೀವಿ ಅಂದರೆ, ಈಗ ನಮ್ಮ ಹುಣಸೆನ ನಾವು ಪ್ರಧಾನ ಬೆಳೆಯಾಗಿ ಇಟ್ಟಿಲ್ಲ.
ಹಾ
ಮುಂದೊಂದಿನ ಏನಾದ್ರೂ ಇದ್ರ ಆಯುಷ್ ಕಡಿಮೆ.
ಹಾ
ಗೋಡಂಬೆ ಒಂದು 20 ವರ್ಷ ಇರ್ಬೋದು, ನೆಲ್ಲಿ ಒಂದು 20 ವರ್ಷ ಆದಮೇಲೆ ಅವಾಗ ನಾವು ಮತ್ತೆ ಇನ್ನೊಂದು ಬೆಳೆ ಇಡೋಕ್ಕಾಗಲ್ಲ, ಆವಾಗ ಹುಣಸೆ ಬರುತ್ತೆ.
ಹಾ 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 ಹಾ
ಈಗ ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ ಒಂದು ಗಿಡನ ಇವನ್ನೆಲ್ಲ 40 ಅಡಿಗೆ ಇಡಬೇಕು, 30 ಅಡಿಗೆ ಇಡಬೇಕು ಅಂತ ಹೇಳ್ತಾರೆ.
ಹ್ಮ್ ಹೌದು.
ಹಂಗೆ ಇಡ್ತಾ ಹೋದ್ರೆ ಏನಾಗುತ್ತೆ ಅಂತಂದರೆ, ಒಂದು ಗಿಡ ಹೋದ್ರೆ ಜಾಗ ವೇಸ್ಟ್ ಆಗುತ್ತೆ.
ಹಾ ಹಾ
ಆಮೇಲೆ ಅದಕ್ಕೆ ಇಲ್ಲಿ ಇದು ಬೆಳೆ ಅದು ಒಳ್ಳೆ ಬೆಳೆ ಕೊಡೋದಕ್ಕೆ ತುಂಬ ದಿನ ಬೇಕು.
ಹಾ ಹಾ
ನಾನು ಮಾವನ್ನು ಸಹ 10 ಅಡಿಗೊಂದು ಇಟ್ಟಿದ್ದೀನಿ, ಅಲ್ಲೊಂದು 100 ಗಿಡ ಪ್ರಾಯೋಗಿಕವಾಗಿ.
ಹಾ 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 ಹಾ
ಹೇಗೆ ಅಂದರೆ, ಈಗ ನಾವು ದಾಳಿಂಬೆನ 10 ಅಡಿಗೆ ಇಡ್ತೀವಿ, ಒಂದು ಗಿಡಕ್ಕೆ 30 kg ತೆಗಿತೀವಿ.
ಹಾ ಹ್ಮ್
ನೀವು ಒಂದು ಎಕರೆಗೆ 50 ಗಿಡ ಇಟ್ಟರೆ ಈ ಮೊದಲನೇ ವರ್ಷ ಅದು ಎಷ್ಟು ಗಿಡ, ನಾವು ಮಾವನ್ನು ಉದಾಹರಣೆ ತಗೊಂಡ್ರೆ ಅದು ಮೊದಲನೇ ವರ್ಷ 5 kg ಕೊಡುತ್ತೆ.
ಹಾ
3 ವರ್ಷ ಆದಮೇಲೆ ಇಟ್ಟು 3 ವರ್ಷಕ್ಕೆ ಬೆಳೆಗೆ ಬಂದಾಗ 5 kg ಕೊಡುತ್ತೆ.
ಹಾ 5 kg.
ಪ್ರತಿ ವರ್ಷ 5 kg ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಎಕರೆಗೆ 50 ಗಿಡ ಇಟ್ಟರೆ 5 5 25, 250 ಗಿಡ 250 kg ಬರುತ್ತೆ.
ಹಾಂ
ಅದೇ ಒಂದು ಎಕರೆಗೆ 400 ಇಟ್ಟರೆ 2000 kg ಬರುತ್ತೆ ಮೊದಲನೇ ವರ್ಷ. 3 ವರ್ಷ ಆದ ನಾಲ್ಕನೇ ವರ್ಷಕ್ಕೆ, ಐದನೇ ವರ್ಷಕ್ಕೆ 2000 4000 kg ಆಗುತ್ತೆ.
ಹಾಂ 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 ಇರುತ್ತೆ.
6000, 8000, 10,000. ಒಂದು ಗಿಡಕ್ಕೆ ನೀವು ಹೆಂಗೆ ದಾಳಿಂಬೆನಲ್ಲಿ 30 kg ತೆಗಿತೀರೋ ಹಂಗೆ 10 ಅಡಿಗೆ ಮಾವಿಟ್ಟು 30 kg ತೆಗೆದ್ರೆ 12 ಕ್ವಿಂಟಾಲ್ ಆಗುತ್ತೆ ಒಂದು ಎಕರೆಗೆ.
ಹಾಂ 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 ಹಾಂ
ಅದು ನೀವು ನಮ್ಮ ತಾತನ ಕಾಲದ ಸಿಸ್ಟಮನ್ನು ಅಳವಡಿಸಿದ್ರೆ ಅದು 12 ಟನ್ ಆಗೋಕ್ಕೆ 50 ವರ್ಷ ಬೇಕು, 50 ವರ್ಷ ಬೇಕು.
ಹ್ಞೂ ಹ್ಞೂ 50 ವರ್ಷ ಬೇಕು. ಆಯಸ್ಸು ರೈತನ ಆಯಸ್ಸೇ ಮುಗಿದೋಗಿರುತ್ತೆ.
ಈಗ ಆಯಾಸ ಮುಗ್ದೋಗಿರುತ್ತೆ, 50 ವರ್ಷ ಮುಗ್ದೋಗಿರುತ್ತೆ.
ಇವತ್ತಿನ ಇದರಲ್ಲಿ ರೈತ.
ಇವತ್ತಿನದ್ರಲ್ಲಿ ನಾವು ಸಾಂದ್ರ ಕೃಷಿನ ವಿರೋಧಿಸೋರು ಇದ್ರೂ ಸಹ ಇವತ್ತು ಸಾಂದ್ರ ಕೃಷಿ ಏನಾಗುತ್ತೆ ಅಂದರೆ, ನಮಗೆ ಈಗ ತಕ್ಷಣ ದುಡ್ಡು ಬೇಕು ಅನ್ನೋ ದುಡ್ಡಿನ ಅವಶ್ಯಕತೆ ತಕ್ಷಣ ಇರೋದ್ರಿಂದ ನಾವು ಈ ರೀತಿ ಮಾಡೋದು ಒಳ್ಳೆಯದು.
ಹಾಂ
ನಮ್ಗೇನಾದರೂ ಮುಂದೆ ಏನಾದ್ರು ತೊಂದರೆ ಆದರೆ ಬೇಕಾದರೆ ಮಧ್ಯೆ ಒಂದೊಂದು ಗಿಡ ತೆಗಿಬೋದು, ಅವಾಗ 20 ಅಡಿಗೆ ಮಾಡ್ಕೋಬೋದು ಬೇಕು ಅಂದರೆ.
ಹೌದು ಹೌದು ಹೌದು.
ಅವಶ್ಯಕತೆ ಇಲ್ಲ ಅಂತ ನಾನು ಅಂದರೆ ನಮ್ಮಿದೇನು ಅಂದರೆ ಇದು ಪ್ಲೂನಿಂಗ್ ಮಾಡಬೇಕು ವರ್ಷ ವರ್ಷ.
ಹಾಂ
ನಾವು ಪ್ಲೂನಿಂಗ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಇದೇ ಗೊಬ್ಬರ ಆಗುತ್ತೆ, ಇದೇ ಗಿಡ ಗೊಬ್ಬರ ಆಗುತ್ತೆ.
ಹಾಂ ಹಾಂ ನೆಲ್ಲಿ ಗಿಡನೂ ಪ್ರೂನಿಂಗ್ ಮಾಡ್ಬೋದು.
ಮಾಡ್ಬೋದು, ಎಲ್ಲದನ್ನು ಮಾಡ್ಬೋದು.
ಹಾಂ
ನೆಲ್ಲಿ ಗಿಡ, ಹುಣಸೆ ಗಿಡ ಎಲ್ಲದೂ ಮಾಡಬೇಕು. ನಮ್ಮ ಪ್ರಕಾರ ಏನಂದರೆ ಪ್ಲೂನಿಂಗ್ ಮಾಡೋದ್ರಿಂದ ಇಳುವರಿ ಜಾಸ್ತಿ ಆಗುತ್ತೆ.
ಹಾಂ ಹ್ಞೂ
ನಾವೇನು ಮಾಡ್ತೀವಿ ಅಂದರೆ ಈಗ ಹುಣಸೆ ಗಿಡ ಇಟ್ಬಿಟ್ಟಿದ್ದೀವಿ, ಅದನ್ನ ನಾವು ತಿರುಗೇ ನೋಡಲ್ಲ.
ಹಾಂ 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 ಹಾಂ
ಯಾವುದೇ ಹುಣಸೆ ಮರ ನೀವು ನೋಡ್ರಿ, ಹೊರಗೆ ಮಾತ್ರ ಕಾಯಾಗಿರುತ್ತೆ, ಒಳಗಡೆ ಕಾಯಾಗಿರಲ್ಲ.
ಹೌದು ಹೌದು ಸರ್.
ಹಾಂ, ಯಾಕೆಂದರೆ ಒಳಗಡೆ ಪ್ಲೂನಿಂಗ್ ಮಾಡಬೇಕು, ಸೂರ್ಯನ ಬಿಸಿಲು ಎಲ್ಲಿ ಬೀಳುತ್ತೆ ಅಲ್ಲಿ ಮಾತ್ರ ಕಾಯಿ ಆಗುತ್ತೆ.
ಕಾಯಿ ಆಗುತ್ತೆ. ಹಾಂ ಹಾಂ. ಈಗ ಮಾವಿಗೂ ಕೂಡ ಪ್ರೂನಿಂಗ್ ಮಾಡ್ತಾ ಇದ್ದಾರೆ, ನೇರಳೆ ಮಾವು ಇದರಲ್ಲಿ ಒಂದು.
ಅದಕ್ಕೋಸ್ಕರವಾಗಿ ಎಲ್ಲದೂ ಮಾಡಬೇಕು, ಎಲ್ಲದೂ ಮಾಡಬೇಕು, ಎಲ್ಲದನ್ನೂ ಮಾಡಬೇಕು, ಎಲ್ಲದಕ್ಕೂ ಮಾಡಬೇಕು.
ಟಿಶ್ಯೂ ಕಲ್ಚರ್ ಏನಿದೆ ಎಲ್ಲಾ ಗಿಡಕ್ಕೂ ಮಾಡ್ಬೇಕು. ಈಗ ಗೋಡಂಬಿ ಇಟ್ಟಿದ್ದಾರೆ,
ನಾಟಿಗೂ ಮಾಡಬೇಕು ಸರ್,
ಹಾಂ.
ನಾಟಿಗೂ ಮಾಡ್ಬೇಕು.
ನಾಟಿಗೂ ಮಾಡಬೇಕು.
ಗೋಡಂಬಿ ಇಟ್ಟಿದ್ದಾರೆ, ಈಗ ಗೋಡಂಬಿ ಕಾಯಿ ಎಲ್ಲ ಮುಗಿದ್ಮೇಲೆ ಪ್ರೂನಿಂಗ್ ಮಾಡ್ಬಿಟ್ರೆ ಅದು ಆಟೋಮೆಟಿಕ್ ಚಿಗುರುತ್ತೆ, ಮತ್ತೆ ಹೂವು ಆಗುತ್ತೆ.
ಹಾಂ, ಪ್ಲೂನಿಂಗ್ ಮಾಡಬೇಕು. ಪ್ಲೂನಿಂಗ್ ಮಾಡಿದ್ರೆ ಮುಂದಿನ ಸರಿ ಚೆನ್ನಾಗಿ ಬರುತ್ತೆ, ಅದೇ ಕಸ ಗೊಬ್ಬರ ಆಗುತ್ತೆ. ಈಗ ಒಂದು ತೆಂಗು ಒಂದು ವಾರ್ಷಿಕ 50 kg ಕಸನ ಉತ್ಪತ್ತಿ ಮಾಡುತ್ತೆ.
ಹ್ಞೂ.
ಅದೇ ಪ್ರೂನಿಂಗ್ ಮಾಡ್ಕೊಂಡಾಗ ಅದು.
ನೀವು ಅದು ತಗೊಂಡೋಗ್ಬಿಟ್ಟು ಆಚೆಗೆ ಹಾಕಿರೋ 50 kg, ನಾವು 50 kg ಗೊಬ್ಬರ ಹಾಕೋಕ್ಕಾಗುತ್ತಾ?
ಹಾಂ, ಆಗಲ್ಲ, ಆಗೋದಿಲ್ಲ.
ಅಲ್ಲೇ ಹಾಕಿರೋ 50 kg ಗೊಬ್ಬರ ಆಗುತ್ತೆ. ಆ ಕಲ್ಪನೆಯಲ್ಲಿ ನಾವು ಇದನ್ನು ಇದರಲ್ಲಿ ಆಹಾರ ಬೆಳೆನೂ ಬೆಳಿಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀವಿ. ನಮ್ಮ ಪ್ರಯತ್ನ ಸಕ್ಸಸ್ ಆಗಿಲ್ಲ ನೋಡಿ.
ಇಲ್ಲ, ಚೆಂಡು ತರಕಾರಿ ಬೆಳೆ, ಚೆಂಡು ಹೂವು.
ತರಕಾರಿ ಎಲ್ಲ ಮಾಡಬೇಕು ಅಂತ ಈಗ ರೈತರು 10 ಎಕರೆ ಬೇಕಿಲ್ಲ, 1 ಎಕರೆನಲ್ಲಿ ಜೀವನ ಮಾಡ್ಬೋದು.
<laughs> ಹೌದು
1 ಕುಂಟೆನಲ್ಲಿ ರಾಗಿ ಬೆಳಿಬೋದು, 1 ಕುಂಟೆ ರಾಗಿ ಬೆಳೆದ್ರೆ ಸಾಕು, 2 ಕುಂಟೆಯ.
ಹೌದು.
ಆ ಥರ ತರಕಾರಿಗಳು ಎಲ್ಲದು, ಹೂವು, ಈ ಚೆಂಡಿ ಹೂವು ಹಾಕೋದ್ರಿಂದ ರೋಗಗಳು ಕಂಟ್ರೋಲ್ ಆಗುತ್ತೆ ಅಂತ.
ಹಾಂ ಹಾಂ.
ಈಗ ನಾವು ಗೋಡಂಬಿಗೆ ರೋಗ ಬರ್ದಂಗಿರಲಿ ಅಂತ ಚೆಂಡಿ ಹೂವು ಹಾಕೋದು.
ಹ್ಞೂ.
ಚೆಂಡಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಅದು ರೋಗನ ನಿಯಂತ್ರಿಸುತ್ತೆ. ಗಿಡಗಳು ಇದರ ಎಲೆನ ಹೆಚ್ಚು ಇಷ್ಟಪಡ್ತವೆ, ಇದು ರೋಗ ನಿರೋಧಕವಾಗಿ ವರ್ತಿಸುತ್ತೆ.
ಹಾಂ.
ಎಷ್ಟು ವರ್ಷಕ್ಕೆ ಇವು ಫಸಲು ಬರ್ತವೆ ಸರ್?
ಇದು ಗೋಡಂಬಿ ಒಂದೇ ವರ್ಷಕ್ಕೆ ಬರುತ್ತೆ. ನಾನು ಹೋದ ವರ್ಷ ಬಿಟ್ಟಿರಲಿಲ್ಲ, ಹೂ ತೆಗೆದಿದ್ದು ಎರಡನೇ ವರ್ಷ. ನಾನು ಈ ವರ್ಷ ಬಿಡ್ತಾ ಇದ್ದೀನಿ ಬೆಳೆನ.
ಹೂ.
ನೆಲ್ಲಿ 3ರಿಂದ 4 ವರ್ಷಕ್ಕೆ ಬರುತ್ತೆ, 3ರಿಂದ 4 ವರ್ಷಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು 2 ವರ್ಷದ ಗಿಡ, ಮುಂದಿನ ವರ್ಷಕ್ಕೆ ಬರ್ಬೋದು, ಇಲ್ಲ ಆದರೆ ಮುಂದಿನ ವರ್ಷಕ್ಕೆ ಬರುತ್ತೆ.
ಇದರಿಂದ ಲಾಭ ಹೆಂಗೆ ನಿರೀಕ್ಷೆ ಮಾಡ್ಬೋದು?
ನಾವು ಒಂದು ಗಿಡಕ್ಕೆ ಈ ವರ್ಷ ನಾವು 1 kg expectation ಇಟ್ಕೊಂಡಿದ್ದೀವಿ.
ಹಾಂ
1 kg 100-150 ಗಿಡ ಇದೆ, ಒಂದು 100 ಗಿಡ ಫಲಕ್ಕೆ ಬಂದ್ರೆ ಈ ವರ್ಷ 100 kg expect ಮಾಡ್ತೀವಿ ಗೋಡಂಬಿಯಿಂದ.
ಹಾಂ ಹಾಂ
ಅಂದರೆ ಒಂದು 10,000 ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಖರ್ಚು ಮೇಂಟೈನ್ ಆಗುತ್ತೆ.
ಹಾಂ.
ಮುಂದಿನ ವರ್ಷದಿಂದ ಜಾಸ್ತಿ ಇಳುವರಿ ಬರ್ತಾ ಹೋಗುತ್ತೆ. ಒಂದು ಗಿಡಕ್ಕೆ 10 kg expect ಮಾಡಿದರೆ ಸಾಕು.
ಮ್ಯಾಕ್ಸಿಮಮ್ ಅಂದರೆ ಮುಂಚೆ ಎಷ್ಟು ಬರ್ಬೋದು?
ಅಲ್ಲ, ಈ ಸಾಂದ್ರ ಕೃಷಿನಲ್ಲಿ 10 kg expect ಮಾಡ್ಬೋದು, 10 kg ಮಾಡ್ಬೋದು.
ಹಾಂ, 10 kg. ಹಾಂ.
ನಾವು ನಮ್ಮ.